Biggboss ಮನೆಯಲ್ಲೀಗ ವಿಲನ್ ಹಾವಳಿ ಜೋರಾಗಿದೆ. ವಿಲನ್ ಕೊಡ್ತಾ ಇರೋ ಒಂದೊಂದು ಟಾಸ್ಕ್ ಕೂಡ ಕಂಟೆಸ್ಟೆಂಟ್ಸ್ಗೆ ಉಸಿರುಗಟ್ಟಿಸೋ ತರ ಇದೆ. ಈಗಾಗಲೇ ಹಲವು ಟಾಸ್ಕ್ಗಳನ್ನ ಮುಗಿಸಿ ದಾಟಿಕೊಂಡು ಬಂದಿರೋ ಕಂಟೆಸ್ಟೆಂಟ್ಸ್ಗೆ ವಿಲನ್ ಒಂದರ ಮೇಲೆ ಒಂದರಂತೆ ಕಠಿಣವಾದ ಟಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ. ಟಾಸ್ಕ್ಗಳ ನಡುವೆ ವಿಲನ್ ಮನೆಯಲ್ಲಿ ಯಾರು ನಿಜವಾದ ವಿಲನ್ ಅಂತ ತಿಳಿಸೋಕೆ ಒಂದು ಅವಕಾಶ ಕೊಟ್ರು. ಇದರ ಪ್ರಕಾರ ಎಲ್ಲರೂ ಎರಡೆರಡು ಆಯ್ಕೆ ಮಾಡಿದ್ರು. ಇದರಲ್ಲಿ ರಕ್ಷಿತಾ ಬಗ್ಗೆ ಮನೆಯ ಹಲವು ಸದಸ್ಯರಿಗೆ ಒಪಿನಿಯನ್ ಚೇಂಜ್ ಆಗಿರೋದು ಗೊತ್ತಾಯ್ತು. ಇದಕ್ಕೆ ಕಾರಣ ರಕ್ಷಿತಾ ಇತ್ತೀಚೆಗೆ ಆಟ ಆಡ್ತಾ ಇರೋ ರೀತಿ ಅನ್ನೋದು ಸಹ ಸ್ಪಷ್ಟವಾಯ್ತು. ಕಾವ್ಯ ಕೂಡ ಗಿಲ್ಲಿ ಮಾಡಿದ್ದೆಲ್ಲ, ಆಡಿದ ಮಾತುಗಳೆಲ್ಲ ವಿಲನ್ ಕೊಟ್ಟಿರೋ ಸೀಕ್ರೆಟ್ ಟಾಸ್ಕ್ ಅಂತ ಗೊತ್ತಿಲ್ಲದೆ ಗಿಲ್ಲಿನ ವಿಲನ್ ಅಂತ ಆಯ್ಕೆ ಮಾಡಿದ್ರು. ಇದಾದ ಮೇಲೆ ಶುರುವಾಗಿದ್ದೇ ನಿಜವಾದ ಆಟ. ವಿಲನ್ ರಜತ್ ಹಾಗೂ ಅಶ್ವಿನಿನ ಎರಡು ಗುಂಪುಗಳ ನಾಯಕರನ್ನಾಗಿ ಆಯ್ಕೆ ಮಾಡಿದ್ರು. ವಿಲನ್ ಕೊಟ್ಟ ಟಾಸ್ಕ್ಗಳನ್ನ ಒಪ್ಪಿಕೊಂಡು ಟಾಸ್ಕ್ ಪೂರ್ತಿ ಮಾಡುವವರಿಗೆ ಪಾಯಿಂಟ್ಸ್ಗಳ ಜೊತೆಗೆ ಸೂಪರ್ ಪವರ್ ಕೂಡ ಸಿಗುವ ಸಾಧ್ಯತೆ ಇದೆ. ಟಾಸ್ಕ್ನಂತೆ ಕಾವ್ಯ ಕೂದಲಿಗೆ ಯೆಲ್ಲೋ ಕಲರ್ ಸ್ಪ್ರೇ ಮಾಡಿಸಿಕೊಂಡ್ರು. Rajat Biggboss villain logo tattoo ಹಾಕಿಸಿಕೊಂಡ್ರು. ಇಲ್ಲಿಗೆ ವಿಲನ್ ಆಟ ಮುಗ್ದಿಲ್ಲ, ಇನ್ನೂ ಒಂದು ದಿನ ಬಾಕಿ ಇದೆ. ವಿಲನ್ ಮತ್ಯಾವ ಟಾಸ್ಕ್ ಕೊಡ್ತಾರೆ? ವಿಲನ್ ಕೊಡುವ ಟಾಸ್ಕ್ ನ ರಜತ್ ಹಾಗೂ ಅಶ್ವಿನಿ ಟೀಮ್ ಮೆಂಬರ್ಸ್ ಒಪ್ಪಿಕೊಂಡು ಮುಗಿಸ್ತಾರ? ವಾರದ ಕೊನೆಯಲ್ಲಿ Biggboss ನ ವಿಲನ್ ಕೈವಶದಿಂದ ಬಿಡಿಸಿಕೊಂಡು ಬರ್ತಾರ? Biggboss ನ ವಾಯ್ಸ್ ಕೇಳೋಕೆ ಸಿಗುತ್ತಾ? ಕಾದು ನೋಡೋಣ.